ಪರಿವರ್ತನಾ ಟ್ರಸ್ಟ್ ವತಿಯಿಂದ ದೇಶದ ರಕ್ಷಣೆ, ಸ್ವಸ್ಥ ಸಮಾಜಕ್ಕಾಗಿ ಭಾರತದ ಭವಿಷ್ಯವನ್ನು ಕೊಲ್ಲುವ ಮಾದಕ ವಸ್ತು ವ್ಯಸನ, ದಂಧೆ, ಕಳ್ಳ ಸಾಗಣೆ ವಿರುದ್ಧದ ಜನಜಾಗೃತಿ ಆಂದೋಲನದ ರಥಯಾತ್ರೆ ಇಂದು davanagere ನಗರಕ್ಕೆ ಆಗಮಿಸಿತು. ದೇಶದ ರಕ್ಷಣೆ, ಸದೃಢ ಭಾರತ ಹಾಗೂ ಸಮೃದ್ಧಿ ಭಾರತದ ಕಲ್ಪನೆ ಇಟ್ಟುಕೊಂಡು ನಲವತ್ತೈದು ದಿನಗಳ ಕಾಲ ಡ್ರಗ್ಸ್ ಮುಕ್ತ ಭಾರತ ಎಂಬ ಆಂದೋಲನ ಮೈಸೂರಿನಿಂದ ಆರಂಭವಾಗಿದ್ದು, ಈ ಆಂದೋಲನದ ರಥಯಾತ್ರೆ ವಿವಿಧ ಜಿಲ್ಲೆಯಲ್ಲಿ ಸಂಚರಿಸುವ ಮೂಲಕ ಜಾಗೃತಿ ಮೂಡಿಸಿ ಇಂದು ನಗರದ ಖಾಸಗಿ ಶಾಲೆಗೆ ಆಗಮಿಸಿದ್ದು, ರಥವನ್ನು ಹಿಂದೂ ಜಾಗರಣ ವೇದಿಕೆ ಸದಸ್ಯರು ಸ್ವಾಗತಿಸಿದರು. ಈ ವೇಳೆ ವಿದ್ಯಾರ್ಥಿಗಳಿಗೆ ಡ್ರಗ್ಸ್ ಬಗ್ಗೆ ಹಾಗೂ ಅದರಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಿದರು. ನಂತರ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಸಮಾಜದ ಸ್ವಾಸ್ಥ್ಯ ಹಾಗೂ ಯುವ ಶಕ್ತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಯುವ ಜನರು ಡ್ರಗ್ಸ್ನಂತಹ ದುಶ್ಚಟಗಳಿಂದ ದೂರ ಇರುವಂತೆ ಜಾಗೃತಿ ಮೂಡಿಸಿದರು.
ಇಲ್ಲ ಸಂಬಳ ಕಮ್ಮಿ ಆಗ್ಬೋದಲ್ವಾ? ಜೋರಾಗಿ ಹೇಳ್ಬೇಕು, ಸೈನಿಕರು ಎಲ್ಲಿ ಕರ್ಕೊಳ್ತಾರೆ? ದೇಶದಲ್ಲಿದ್ದಾರೆ ಅಂತ ಆದ್ರೆ ಅದು ಭಾರತದಲ್ಲಿ. ವಿಶ್ವದ ಪ್ರತಿಶತ ನಲವತ್ತು ಪರ್ಸೆಂಟ್ ಯುವಕರು ಯಾವುದು? ಸುಪುತ್ರನಾದ, ಸುಪುತ್ರಿಯಾದ ನಾನು ಇಂದಿನ ಡ್ರಗ್ಸ್ ಅಥವಾ ಮಾದಕ ವಸ್ತು ಸೇವನೆ, ಮಾರಾಟ ಹಾಗೂ ಕಳ್ಳ ಸಾಕಾಣಿಕೆಗಳು ಆತ್ಮವಂಚನೆ ಸೇರಿಕೊಂಡಿವೆ ಎಂಬುದನ್ನು ನಾನು ಬಲ್ಲವನಾಗಿದ್ದೇನೆ. ಡ್ರಗ್ಸ್ ಹಾವಳಿಗೆ ದೇಶದ ಯುವ ಜನತೆಯನ್ನು ಬಲಿಕೊಟ್ಟು ಭಾರತ ಮತ್ತು ಎಂತಹ ಪರಿಸ್ಥಿತಿಯಲ್ಲಿಯೂ ನಾನು ಡ್ರಗ್ಸ್ ಜಾಲಕ್ಕೆ.
ಇವತ್ತು ಈ ಪರಿವರ್ತನಾ ಟ್ರಸ್ಟ್ನಿಂದ ಕರ್ನಾಟಕ ಡ್ರಗ್ಸ್ ಮುಕ್ತ ಅಭಿಯಾನವನ್ನು ಈಗಾಗಲೇ ಇವತ್ತಿಗೆ ಒಂದು ತಿಂಗಳಾಯಿತು. ನಮ್ಮ ಈ ರಥ ರಥಯಾತ್ರೆ ಮೈಸೂರಿನ ಜೆ ಕೆ ಮೈದಾನದಿಂದ ಪ್ರಾರಂಭವಾದಂಥ ಈ ರಥಯಾತ್ರೆ ಮೈಸೂರು, ಚಾಮರಾಜನಗರ ಜಿಲ್ಲೆ, ಕೊಳ್ಳೇಗಾಲ, ಮೈಸೂರು ಗ್ರಾಮಾಂತರ, ಹುಣಸೂರು, ಕೊಡಗು, ಪುತ್ತೂರು, ಮಂಗಳೂರು, ಉಡುಪಿ, ಹಾಸನ ಹಾಗೆ ಶಿವಮೊಗ್ಗ, ಇವತ್ತು davanagere. ಇಲ್ಲಿಂದ ಹಾಗೆ ಮುಂದೆ ಕಾರ್ಯಕ್ರಮಗಳು ಮುಂದೆ ಬೇರೆ ಜಿಲ್ಲೆಗಳಿಗೂ ಹೋಗುತ್ತೆ. ಒಟ್ಟು ಹದಿನೆಂಟು ರೆವಿನ್ಯೂ ಜಿಲ್ಲೆ ಹಾಗೂ bengaluru ಮಹಾನಗರ. ಈ ಕಾರ್ಯಕ್ರಮ ಒಟ್ಟು ಜನವರಿ ಇಪ್ಪತ್ತೇಳಕ್ಕೆ bengaluruನಲ್ಲಿ ಸಮಾರೋಪಗೊಳ್ಳಲಿದೆ. ಒಟ್ಟು ಈಗಿನ ಪರಿಸ್ಥಿತಿಯನ್ನು ನೋಡಿದಾಗ ನಮ್ಮ ಯುವಕರು, ನಮ್ಮ ಯುವತಿಯರು, ಒಂದು ಯುವ ಸಮುದಾಯ ಒಳ್ಳೆಯ ದಿಕ್ಕಿನಲ್ಲಿ ಹೋಗಬೇಕಾದ ನಾವು ಇವತ್ತು ನಮ್ಮ ದಾರಿಯನ್ನು ತಪ್ಪಿಸಿ ನಮಗೆ ನಾವೇ ಘೋರಿಯನ್ನು ಕಟ್ಕೋತಾ ಇದ್ದೀವಿ. ಈಗಿನ ಯುವಕರು ನಮಗೆ ನಾವೇ ಆತ್ಮಹತ್ಯೆ ಮಾಡ್ಕೊಳ್ತಿದ್ವಿ. ಕಾರಣ ಏನು ಅಂತ ಹೇಳಿದರೆ, ಬೇರೆ ಒಂದು ದೇಶಕ್ಕೋಸ್ಕರ, ಸಮಾಜಕ್ಕೋಸ್ಕರ, ರಾಷ್ಟ್ರಕ್ಕೋಸ್ಕರ ಯಾವುದು ಕೂಡ ಬೇಡ, ಆದರೆ ನಮಗೆ ಡ್ರಗ್ಸ್ ಇದ್ದರೆ ಸಾಕು ಅಂತ ಹೇಳಿ ನಮ್ಮ ಯುವಕರು, ನಮ್ಮ ಯುವತಿಯರು ಇವತ್ತು ಪ್ರಾಣವನ್ನು ಬಲಿ ಕೊಡ್ತಿದ್ದಾರೆ, ಅನ್ಯಾಯವಾಗಿ ಪ್ರ ಬಲಿದಾನವನ್ನು ಮಾಡ್ತಿದ್ದಾರೆ. ಅದನ್ನು ತಡಿಬೇಕು. ನಮ್ಮ ಯುವಕರು, ನಮ್ಮ ಯುವತಿಯರು ರಾಷ್ಟ್ರಕ್ಕೋಸ್ಕರ, ಸಮಾಜಕ್ಕೋಸ್ಕರ ಏನಾದರೂ ಕೊಡುಗೆಯನ್ನು ಕೊಡಬೇಕು. ಇಷ್ಟು ಮಾಡಿದ ಅದಕ್ಕೋಸ್ಕರ ಆದರೂ ಕೂಡ ನಮ್ಮ ಯುವಕರಿಗೆ, ನಮ್ಮ ಯುವತಿಯರಿಗೆ ಜನಜಾಗೃತಿ ಆಂದೋಲನವನ್ನು ನಾವು ಈಗ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ದೇವೆ.
ಪರಿವರ್ತನಾ ಟ್ರಸ್ಟ್ bengaluru ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಶಾಲಾ ಕಾಲೇಜುಗಳಲ್ಲಿ ಡ್ರಗ್ಸ್ ವಿರೋಧಿ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ಇವತ್ತು davanagere ಗೆ ಬಂದಿದೆ. ಡ್ರಗ್ಸ್ ಅನ್ನುವಂಥದ್ದು ಇವತ್ತು ಬಹಳಷ್ಟು ವ್ಯಾಪಕವಾಗಿ, ಬಹಳ ಷಡ್ಯಂತ್ರ ಮೂಲಕ ಬಹಳ ಶಕ್ತಿಶಾಲಿಯಾಗಿ ಇವತ್ತು ಇಡೀ ದೇಶದಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಭಾರತ ಇವತ್ತು ಅತಿ ಯಥೇಚ್ಛವಾಗಿ ಬೆಳವಣಿಗೆ ಹೊಂದ್ತಾ ಇರುವಂಥ ದೇಶ, ಆರ್ಥಿಕವಾಗಿ ಎಲ್ಲ ರೀತಿಯಿಂದ. ಆದರೆ ನಮ್ಮ ದೇಶದ ಶಕ್ತಿ ಅಂತಂದರೆ ನಮ್ಮ ವಿದ್ಯಾರ್ಥಿಗಳು ಮತ್ತು ಯುವಶಕ್ತಿ. ಈ ಯುವಶಕ್ತಿಯನ್ನು ಹಾಳು ಮಾಡಿದ್ರೆ ಈ ದೇಶವನ್ನು ನಾಶ ಮಾಡ್ಬೋದು ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ವಿರೋಧಿ ದೇಶಗಳು ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಚೈನಾ ಇರ್ಬೋದು, ಇವೆಲ್ಲವೂ ಸೇರಿ ಈ ಡ್ರಗ್ಸ್ ಅನ್ನುವಂಥ ಅಸ್ತ್ರವನ್ನು ಇಟ್ಕೊಂಡು ನಮ್ಮ ದೇಶವನ್ನು ಹಾಳು ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಎಲ್ಲ ವಿದ್ಯಾರ್ಥಿಗಳು ಜಾಗೃತರಾಗಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಅಭಿಯಾನ ನಡೀತಾ ಇದೆ. ನಾವು ಎಲ್ಲ ಉಡ್ತಾ ಪಂಜಾಬ್ ಅಂತ ಪಂಜಾಬ್ನಲ್ಲಿ ನಾವು ಡ್ರಗ್ಸ್ ಮಾಫಿಯಾವನ್ನು ನೋಡ್ತಾ ಇದ್ವಿ. ಇಡೀ ಊರಿಗೆ ಊರೇ ಡ್ರಗ್ಸ್ಗೆ ಬಲಿಯಾಗಿ ಇಡೀ ಸಮಾಜವೇ ಹಾಳಾಗ್ತಾ ಇರುವಂಥದ್ದನ್ನು ನೋಡ್ತಾ ಇದ್ವಿ. ಇವತ್ತು ಭಯ ಪಡುವಂಥ ದುರಂತದ ವಿಷಯ ಏನು ಅಂತಂದರೆ ಅದು ನಮ್ಮ ಊರಿಗೂ ಸಹ ಬಂದಿದೆ. ನಮ್ಮ davanagere ಯಲ್ಲೂ ಸಹ ಈ ರೀತಿಯ ಚಟುವಟಿಕೆಗಳು ಯಥೇಚ್ಛವಾಗಿ ನಡೀತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಇಲಾಖೆ ರೈಡ್ ಮಾಡಿ ಅನೇಕ ವ್ಯಕ್ತಿಗಳನ್ನು, ಪ್ರಭಾವಿ ವ್ಯಕ್ತಿಗಳನ್ನ ಹಿಡಿದಾರೆ. ಆ ಕಾರಣಕ್ಕೋಸ್ಕರ ನಾವು ಜಿಲ್ಲಾ ಪೊಲೀಸ್ ಇಲಾಖೆಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೀವಿ. I love Davanagere police ಅನ್ನುವಂಥ ವಿಚಾರವನ್ನು ನಾವು ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಅದೊಂದು ದೊಡ್ಡ ಏನು ರಾಕೆಟ್ ಇತ್ತು, ಆ ರಾಕೆಟನ್ನು ಇವರು ಬ್ರೇಕ್ ಮಾಡಿದ್ದಾರೆ ನಮ್ಮ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಮೂಲಕ ನಾ ಎಲ್ಲ ವಿದ್ಯಾರ್ಥಿಗಳಲ್ಲಿ, ಯುವ ಜನರಲ್ಲಿ ಮನವಿ ಮಾಡೋದೇನಂತಂದರೆ, ಈ ದೇಶ ವಿರೋಧಿ ಚಟುವಟಿಕೆ ಏನಿದೆ ಡ್ರಗ್ಸ್, ಅದರ ವಿರುದ್ಧ ನಾವೆಲ್ಲರೂ ಜಾಗೃತರಾಗಬೇಕು, ಅದರ ವಿರುದ್ಧ ಹೋರಾಟವನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ಗರ್ಲ್ಸ್ ಈ ಕಡೆ ಬನ್ನಿರಿ, ಬಾಯ್ಸ್ ಈ ಕಡೆ ನಿಂತ್ಕೊಳ್ರಿ.